ಜೈ ಜಿನೇಂದ್ರ, ಎಲ್ಲರಿಗೂ ಶುಭ ಸಂಜೆ. ಹಿಂದೂಗಳೇ ಎದ್ದೇಳಿ ಎನ್ನುವಂಥ ಕಾರ್ಯಕ್ರಮವನ್ನು ನೀವೆಲ್ಲರೂ ಯಶಸ್ವಿಯಾಗಿ ನಿನ್ನೆ ನೋಡಿದ್ದೀರಿ. ಪಾಲ್ಗೊಂಡಂತಹ ಜೈನ ಧರ್ಮೀಯರಿಗೆ, ಹಿಂದೂ ಧರ್ಮೀಯ ಸಂಘಟನಾಕಾರರಿಗೆ ನಾನು ಈ ಮೂಲಕ ಧನ್ಯವಾದಗಳನ್ನು ವಿಡಿಯೋದ ಪ್ರಾರಂಭದಲ್ಲಿಯೇ ಹೇಳಕ್ಕೆ ಇಷ್ಟಪಡುತ್ತೇನೆ. ಬಂಧುಗಳೇ, ನಿನ್ನೆ ಹಿಂದೂ ಸಂಘಟನೆಗಳ ನಾಯಕರು ನಮ್ಮೆಲ್ಲರ ಮೆಚ್ಚುಗೆಯ ವಾಗ್ಮಿಯಾದಂತಹ ಶ್ರೀ ಚಕ್ರವರ್ತಿ ಸೂಲಿಬೆಲೆ ಅವರ ಭಾಷಣ ಹಿಂದೂಗಳ ಹಿಂದೂ ಯುವಕರ ರಕ್ತ ಕುದಿಯುವಷ್ಟರ ಮಟ್ಟಿಗೆ ಇತ್ತು ಅಂತ ಹೇಳುವುದರಲ್ಲಿ ಯಾವುದೇ ಸಂಶಯವಾದಂತಹ ಮಾತಿಲ್ಲ. ನಿನ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ, ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಂತಹ, ಹಾಗೆ ಕಾರ್ಯಕ್ರಮ ಆಗಲಿಕ್ಕೆ ಪ್ರೋತ್ಸಾಹ ಕೊಟ್ಟಂತಹ ಪ್ರತ್ಯಕ್ಷ ಮತ್ತು ಪರೋಕ್ಷ ವ್ಯಕ್ತಿಗಳಿಗೆ ಧನ್ಯವಾದ ಸಲ್ಲಿಸ್ತೇನೆ. ನಿನ್ನೆ ಕೊಟ್ಟಂತಹ ಹಿಂದೂಗಳೇ ಎದ್ದೇಳಿ ಎನ್ನುವಂತಹ ಉತ್ತರ ಕರ್ನಾಟಕದ ಹೆಬ್ಬಾಗಿಲು, ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಲ್ಲಿ ನಡೆದಂತಹ ರ್ಯಾಲಿ ಧರ್ಮಸ್ಥಳದವರೆಗೆ ಕೂಗು ಮುಟ್ಟಿದೆ ಎಂದು ಹೇಳುವುದರಲ್ಲಿ ಯಾವುದೇ ಸಂಶಯದ ಮಾತಿಲ್ಲ. ಯಾಕೆ ಈ ಮಾತನ್ನು ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೇನೆಂದರೆ, ನಾಲ್ಕು ತಿಂಗಳ ಕಾಲ ಆದ ಮೇಲೆ ಧರ್ಮಸ್ಥಳದ ಬಗ್ಗೆ ಹೋರಾಟವನ್ನು ಪ್ರಾರಂಭ ಮಾಡುತ್ತಿದ್ದೀರಿ ಎನ್ನುವಂತಹ ಸೂಲಿಬೆಲೆಯವರ ನೋವಿನ ಮಾತು ಭಾಷಣದ ಪ್ರಾರಂಭದಲ್ಲಿಯೇ ಇತ್ತು. ಆ ನೋವು ಕೂಡ ನನಗೆ ಬಹಳ ತಟ್ಟಿತ್ತು ನಿನ್ನೆ ಮುಸ್ಸಂಜೆ ಸಂದರ್ಭದಲ್ಲಿ. ಯಾಕೆ ಈ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದರೆ, ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ಪಡೆಯಲಿಕ್ಕೆ ಧರ್ಮಾತೀತವಾಗಿ ನಾವು ಹೋಗಿದ್ದೇವೆ. ಹಲವಾರು ವರ್ಷಗಳಿಂದ ಆ ಪರಂಪರೆಯನ್ನು, ಆ ಸಂಸ್ಕೃತಿಯನ್ನು ನೋಡಿದ್ದೇವೆ. ಇವತ್ತು ಬೆಳಗ್ಗೆ ಒಂದು ಹೆಣ್ಣು ಮಗಳು ಒಂದು ವಿಡಿಯೋದನ್ನು ಶೇರ್ ಮಾಡ್ತಾ ಇದ್ಲು. ಅಮೇರಿಕಾದಲ್ಲಿ ಧರ್ಮಸ್ಥಳ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಆಗುತ್ತಿರುವಂತಹ ವಿಷಯಗಳೇ ಮಾತು ಆಗಿದೆ. ಯಾವುದು ಬೇರೆ ದೇಶದ ನ್ಯೂಸ್ ಚಾನೆಲ್ಗಳಲ್ಲಿ ನೋಡಿ ನಮ್ಮನ್ನು ನಾವು ಎಷ್ಟರ ಮಟ್ಟಿಗೆ ಮಾರುಕೊಂಡಿದ್ದೇವೆ ಅಂತ. ಖುಷಿಯಾಗತ್ತಾ, ನೋವಾಗತ್ತಾ? ಕಮೆಂಟ್ ಮೂಲಕ ತಿಳಿಸಿ. ಏನು ಹೇಳಿ, ಖುಷಿಯಾಗುತ್ತಾ ನೋವಾಗುತ್ತಾ ಅನ್ನುವುದನ್ನು ನಿಮಗೂ ಕೂಡ ಭಾವನೆ ಇದ್ದರೆ ಧರ್ಮಸ್ಥಳದ ಬಗ್ಗೆ, ಧರ್ಮಸ್ಥಳದಲ್ಲಿ ಇರುವಂಥ ಶಕ್ತಿಯ ಬಗ್ಗೆ ನಿಮ್ಮಲ್ಲಿ ಕೂಡ ಭಕ್ತಿ ಇದ್ದರೆ ನಿಮ್ಮ ಭಾವನೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನನ್ನ ಮಾತಿನಲ್ಲಿ ಏನಾದರೂ ಎಡವಟ್ಟಿನ ಮಾತಿದ್ದರೆ, ಯಾಕಂದ್ರೆ ನಾವು ಉತ್ತರ ಕರ್ನಾಟಕದವರು ಮಾತಿನಲ್ಲಿ ಸ್ವಲ್ಪ ಊಟದಲ್ಲಿ ಉಪ್ಪಿನಕಾಯಿ ಅಂದಾಗೆ ಮಾತಿನಲ್ಲಿ ಸ್ವಲ್ಪ ಒರಟುತನ ಇರುತ್ತೆ. ಆದರೆ ಬಹುಶಃ ನಾನು ಎಲ್ಲವನ್ನು ಕಂಟ್ರೋಲ್ ಮಾಡಿ ಮಾತಾಡೋಕ್ಕೆ ಪ್ರಯತ್ನಿಸುತ್ತೇನೆ, ಪ್ರಯತ್ನ ಪಡುತ್ತಿದ್ದೇನೆ. ಯಾಕಂದರೆ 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 ಪರಿಸ್ಥಿತಿ ಆಗಿಲ್ಲ. ಹಿಂದೂಗಳ ದೇವಾಲಯದ ಮೇಲೆ ನಿರಂತರವಾದಂತಹ ಷಡ್ಯಂತ್ರದ ವರ್ಗಗಳನ್ನು ನಾವು ನೋಡ್ತಾ ಇದ್ದೇವೆ, ನಿರಂತರವಾದಂಥ ದಾಳಿಗಳನ್ನು ನಾವು ನೋಡ್ತಾ ಇದ್ದೇವೆ. ಇದೊಂದು ಮೊಹಮ್ಮದ್ ಗಜ್ನಿಯ ಹೊಸ ಸಂತತಿ ಅಂತ ಇವತ್ತು ವಿಧಾನಸಭೆಯಲ್ಲಿ ಇವತ್ತು ನಡೆದಂತಹ ವಿಧಾನಸಭೆಯ ಸಂಸ್ಥಾಪ ವಿಚಾರಗಳಲ್ಲಿ ಇದನ್ನು ಮಾತಾಡ್ತಾರೆ. ಹೌದಂತೀರಾ ಇಲ್ಲ ಅಂತೀರಾ? ಇದು ನನ್ನದಲ್ಲ, ಇದು ನನ್ನ ವಿಚಾರವಲ್ಲ. ನೀವು ಹೌದಂತೀರಾ ಇಲ್ಲಂತೀರಾ? ಧರ್ಮಸ್ಥಳದಲ್ಲಿ ನಡೆಯುತ್ತಿರುವಂತಹ ಎಸ್ ಐ ಟಿ ತನಿಖೆಯ ಬಗ್ಗೆ ಮುಖ್ಯಮಂತ್ರಿಗಳು ತೆಗೆದುಕೊಂಡಂತಹ ನಿರ್ಧಾರದ ಬಗ್ಗೆ ನಾನು ಸ್ವಾಗತಿಸುತ್ತೇನೆ. ಹಿಂದೂಗಳು ಕೂಡ ಅದನ್ನು ಸ್ವಾಗತಿಸುತ್ತಾರೆ. ಈಗಾಗಲೇ ಮಂಗಳೂರು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಸಿ ಎಂ ಅವರ ಸೂಚನೆಯಂತೆ, ಗೃಹ ಸಚಿವರ ಸೂಚನೆಯಂತೆ ಏನು ಅರೆಸ್ಟ್ ಮಾಡಲು ನೀವು ಹೊರಟಿದ್ದೀರಿ. ಅದು ಬಹಳ ಒಂದು ಇವತ್ತು ಶ್ರಾವಣ ಸೋಮವಾರದ ಕೊನೆಯ ದಿನದಂದು ಎಲ್ಲರ ಮನಸ್ಸಿಗೆ ಸಮಾಧಾನವನ್ನು ನೀವು ಕೊಟ್ಟಿದ್ದೀರಿ, ನಿಮ್ಮ ಸರ್ಕಾರ ಕೊಟ್ಟಿದೆ ಅನ್ನುವುದಕ್ಕೆ ಬಹಳ ಖುಷಿಯ ಸಂಗತಿ ಎಂದು ನಾನಷ್ಟೇ ಅಲ್ಲ, ನಾನೊಬ್ಬ ವ್ಯಕ್ತಿಯಾಗಿ ಇವತ್ತು ನಿಮಗೆ ಹೇಳ್ತಾ ಇದ್ದೇನೆ, ಆದರೆ ಎಲ್ಲರಿಗೂ ಖುಷಿಯನ್ನು ತಂದಿದೆ. ಈ ಸಂಘರ್ಷಣೆ ಎಲ್ಲೋ ಒಂದು ರೀತಿಯಾಗಿ ಶಾಂತ ರೀತಿಯಾಗಿ ಕ್ಲೋಸ್ ಆಗುತ್ತೆ, ಮುಕ್ತಾಯವಾಗುತ್ತೆ, ಹಿಂದೂಗಳಿಗೆ ನ್ಯಾಯ ಸಿಗುತ್ತೆ. ನಾವೇನು ತನಿಖೆ ಮಾಡಲು ಬೇಡ ಅಂತ ಇಲ್ಲ. ಒಂದು ಮುಖವಾಡದ ಘಟನೆಯನ್ನು ಇಟ್ಟುಕೊಂಡು ಒಂದು ಆಪಾದನೆಯನ್ನು ಮಾಡುವುದಿದೆಯಲ್ಲ, ಅದು ತಪ್ಪು. ಅದಕ್ಕೋಸ್ಕರ ಈ ವಿಡಿಯೋವನ್ನು ನೋಡ್ತಿರುವಂತಹ ಎಲ್ಲ ಜೈನ ಧರ್ಮೀಯರು ಬಹಳ ಪ್ರಮುಖವಾಗಿ ಈ ವಿಚಾರವನ್ನು ಗಣನೆಗೆ ತೆಗೆದುಕೊಳ್ಬೇಕಾಗತ್ತೆ. ನಾ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೇನೆ, ಪ್ರತಿಯೊಂದು ಬಸದಿಗಳಲ್ಲಿ, ಪ್ರತಿ ಊರುಗಳಲ್ಲಿ ನೀವು ಧರ್ಮ ಸಭೆಗಳನ್ನು ಮಾಡಬೇಕು, ಯುವಕರನ್ನು ಒಗ್ಗೂಡಿಸಬೇಕು, ಯುವ ಜನತೆಯನ್ನು ಒಗ್ಗೂಡಿಸಬೇಕು. ಹಿಂದೂ ಪರ ಸಂಘಟನೆಗಳು, ಯುವಕರುಗಳು ಒಂದಾಗಬೇಕು, ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಮಂತ್ರವನ್ನು ಜಪಿಸಬೇಕು. ಹಿಂದೂ ಜನರ ವಿಚಾರಕ್ಕೆ ಬಂದಾಗ ಯಾವ ಒಬ್ಬ ಯುವಕನೂ ಕೂಡ ಸಹಿಸಿಕೊಳ್ಳುವುದಿಲ್ಲ ಅನ್ನುವುದನ್ನು ನೀವು ಪ್ರಸ್ತಾಪಿಸಬೇಕು. ಪ್ರಸ್ತಾಪಿಸುವಂತಹ ಪ್ರಸ್ತಾವಿಸುವಂತಹ ವಿಚಾರಗಳು ಬೇರೆ ಬೇರೆ ರೀತಿಯಾಗಿದ್ದರೂ ಕೂಡ ಅದು ಶಾಂತಿ ಇರಲಿ, ಸಂಘರ್ಷಣೆ ಇರಲಿ, ಹೋರಾಟವಿರಲಿ, ಅದು ಬೇರೆ ವಿಚಾರ. ಆದರೆ ನಮ್ಮಲ್ಲಿ ಒಗ್ಗಟ್ಟು, ಹಿಟ್ಲರ್ ನೀತಿಯನ್ನು ಈ ಒಂದು ಸಂದರ್ಭಗಳಲ್ಲಿ ಅಲ್ ಅವತ್ತಿಂದನೂ ಇವತ್ತಿನವರೆಗೂ ಜೈನರು ಹಿಂದೂಗಳು ಬೇರೆ ಬೇರೆ ಅಂತ ನೀವು ಒಡೆಯುವಂಥ ಜಾಲವನ್ನು ಹುಟ್ಟು ಹುಟ್ಟು ಹಾಕುತ್ತಾ ಹುಟ್ಟು ಹಾಕುವುದಕ್ಕೆ ಭಾಳ ಒಂದು ಪ್ರಯತ್ನ ಮಾಡಿದ್ದೀರಿ. ಪಾಪ ಆ ವರ್ಗಕ್ಕೆ ಪಾಪ ಅನಿಸುತ್ತೆ ನನಗೆ. ಹಿಂದೂಗಳು ಜೈನರು ಒಂದೇ, ನಾವು ಹಿಂದೂಗಳೇ, ನಾವು ಜೈನರೇ. ಯಾವತ್ತು ಇವತ್ತು ಈ ಹೋರಾಟಗಳಲ್ಲಿ ಒಂದೇ ವರ್ಗ ಕೂಡಿಲ್ಲ ಸ್ನೇಹಿತರೆ. ಎಲ್ಲರ ಮನೆಗಳಲ್ಲೂ ಫೋಟೋಗಳನ್ನು ನೋಡ್ಬೋದು ನೀವು. ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಫೋಟೋಗಳನ್ನು ಎಲ್ಲ ಧರ್ಮೀಯರು ಹಾಕ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಹೋರಾಟ ನೀಡ್ತಿದೆ ಹೊರತು ಜೈನ ಧರ್ಮವನ್ನು ಟಾರ್ಗೆಟ್ ಮಾಡಿ ಹಿಂದೂಗಳು ಮತ್ತು ಜೈನರನ್ನು ನೀವು ದೂರ ಮಾಡಲು ಪ್ರಯತ್ನಿಸಿದ್ರಲ್ಲ, ನಿಮಗೆ ಸಿಕ್ಕಂಥ ಜಯ ನಮಗೆ ಸಿಕ್ಕಂಥ ಜಯ ಅಲ್ಲ, ನಿಮಗೆ ಸಿಕ್ಕಂಥ ಜಯ ಅಲ್ಲ, ಇದು ಧರ್ಮಕ್ಕೆ ಸಿಕ್ಕಂಥ ಜಯ. ಅಣ್ಣಪ್ಪ ಸ್ವಾಮಿ ಇವತ್ತು ಸೋಮವಾರ, ಶ್ರಾವಣದ ಸೋ ಕೊನೆಯ ದಿನ ಸೋಮವಾರ, ಕೊಡೆಯ ಕಡೆಯ ಸ್ರೋ ಶ್ರಾವಣ ಸೋಮವಾರ ಅಂತ ನಮ್ಮ ಉತ್ತರ ಕರ್ನಾಟಕದ ಭಾಷೆ ಭಾಷೆಯಲ್ಲಿ ಹೇಳ್ತೇವೆ ನಾವು. ಇವತ್ತು ಇವತ್ತು ಬೆಳಗ್ಗೆನೇ ಸಿ ಎಂ ಅವರು ಗೃಹ ಸಚಿವರಿಗೆ ಸೂಚನೆಯನ್ನು ಕೊಟ್ಟರು. ಗೃಹ ಸಚಿವರು ಮಂಗಳೂರಿನ ಕಮಿಷನರೇಟ್ಗೆ ಸೂಚನೆಯನ್ನು ಕೊಡುವುದರ ಮೂಲಕ ಏನು ಬಂಧನ ಮಾಡುವಂತಹ ನೀವು ಕೂಗನ್ನು ವಿಚಾರವನ್ನು ರಾಜ್ಯದಲ್ಲಿ ಹರಡಿಸಿದ್ರಿ, ಇದು ಬಹಳ ಖುಷಿಯ ಸಂಗತಿ. ಜೊತೆಗೆ ಎಲ್ಲರೂ ಕೂಡ ಇದು ಇಷ್ಟಕ್ಕೆ ಮುಗೀತು ಅನ್ನುವಂಥ ವಿಚಾರವಲ್ಲ, ತನಿಖೆಗೆ ತಕ್ಕಂಥ ವಿಚಾರಗಳು ಹೊರಬೀಳುತ್ತೆ. ಆದರೆ ಜೈನ ಯುವಕರಿಗೆ ನಾ ಹೇಳೋದೊಂದೇ, ಪ್ರತಿ ಬಸದಿಗಳಲ್ಲಿ ನೀವು ಸಭೆಗಳನ್ನು ಮಾಡಿರಿ, ಪ್ರತಿ ಯುವ ಮಂಡಿಗಳು ಮಂಡಳಿಗಳಲ್ಲಿ ಯುವ ಮುಖಂಡರುಗಳನ್ನ ಹೊರಹಾಕ್ರಿ, ತಾಲೂಕಾ ಮಟ್ಟದಲ್ಲಿ ಸಭೆಗಳನ್ನು ಮಾಡಿರಿ, ತಾಲೂಕಾ ಮಟ್ಟದಲ್ಲಿ ಶಾಂತಿಯುತವಾದಂಥ ಹೋರಾಟವನ್ನು ಕೈಗೊಳ್ಳ್ರಿ. ಕರ್ನಾಟಕ ರಾಜ್ಯದ ಏನು ಎಲ್ಲ ಜಿಲ್ಲೆಗಳಿದ್ದಾವೆ, ಕರ್ನಾಟಕ ಜಿಲ್ಲೆಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಪ್ರಾಥಮಿಕ ಹಂತದ ಹೋರಾಟ ಪ್ರಾರಂಭವಾಗಬೇಕು. ಇವತ್ತು ಧರ್ಮಸ್ಥಳಕ್ಕೆ ಬಂದಿದ್ದಾರೆ, ನಾಳೆ ನಮ್ಮ ಮನೆಗೆ ಬರ್ತಾರೆ, ನಾಳೆ ನಮ್ಮ ಮನೆಗೆ ಬರ್ತಾರೆ. ಇನ್ನೂ ಮುಂದುವರೆದು ನಾನು ಹೇಳುವುದಾದರೆ ಈ ಸಂದರ್ಭದಲ್ಲಿ ನಿನ್ನೆ ಚಕ್ರವರ್ತಿ ಸೂಲಿಬೆಲೆಯವರು ಒಂದು ಧರ್ಮಸ್ಥಳದ ಒಂದು ಸಾಮಾಜಿಕವಾದಂತಹ ಹೋರಾಟದ ಬಗ್ಗೆ, ಸಾಮಾಜಿಕ ಸುಧಾರಣೆಗಳ ಬಗ್ಗೆ ಹೇಳುತ್ತಾ ಹೇಳುತ್ತಾ ಹೇಳ್ತಾರೆ, ಶೈಕ್ಷಣಿಕ ರಂಗಕ್ಕೆ ಅವರು ಕೊಟ್ಟಂಥ ಕೊಡುಗೆ ಅಷ್ಟು ಇಷ್ಟ. ಪ್ರಾಚ್ಯವಸ್ತು ಸಂಗ್ರಹಾಲಯದ ಮೂಲಕ ಬಸದಿಗಳನ್ನಾಗಿರ್ಬೋದು, ದೇವಾಲಯಗಳನ್ನಾಗಿರ್ಬೋದು, ಅವರು ನವೀ ನಿರ್ಮಾಣಕ್ಕೆ ನಾಂದಿ ಹಾಡಿದ್ದು ಅಷ್ಟು ಇಷ್ಟ. ಅವರು ಲೆಕ್ಕ ಕೊಟ್ಟಿದ್ದಾರೆ, ನನಗೆ ಲೆಕ್ಕದ ಬಗ್ಗೆ ಕ್ಲಾರಿಟಿ ಇಲ್ಲ, ಅದಕ್ಕೋಸ್ಕರ ಆ ನಂಬರನ್ನು ನಾನು ನಮ್ಮ ಮೆನ್ಷನ್ ಮಾಡೋದಿಲ್ಲ ಈ ಸಂದರ್ಭದಲ್ಲಿ. ಜೊತೆಗೇನೆ ಬ್ಯಾಂಕು ಮತ್ತು ಸಮಾಜದ ಮಧ್ಯೆ ಬಂದು ಮಹಿಳಾ ಸಹಕಾರಿ ಸಂಘಗಳನ್ನು, ಮಹಿಳಾ ಸಂಘಗಳ ಮೂಲಕ ಸಾಲವನ್ನು ಒದಗಿಸುವಂಥದ್ದು ಸಮಾಜ ಸುಧಾರಣೆಯಲ್ಲಿ ಬಹುಮುಖ್ಯ ಪಾತ್ರ ವಹಿಸುತ್ತೆ. ಯಾಕಂದರೆ ಕುಗ್ರಾಮಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರುವಂತ ಇರುವುದರ ಪ್ರಕಾರ ಕೆಲವೊಂದು ಬ್ಯಾಂಕುಗಳು ಅವರಿಗೆ ಸಾಲವನ್ನು ಕೊಡುವುದಿಲ್ಲ. ಆದ ಆದರೆ ಇವತ್ತು ನಾವು ನಿಮಗೆ ಜಾಮೀನು ಕೊಡ್ತೇವೆ, ಬ್ಯಾಂಕುಗಳಿಗೆ ನಾವು ನಿಮಗೆ ಜಾಮೀನು ಕೊಡ್ತೇವೆ, ಇಂಥ ಕುಗ್ರಾಮದಲ್ಲಿ ಕೆಲಸ ಮಾಡುವಂಥ ಮಹಿಳೆಯರಿಗೆ ನೀವು ಸಾಲ ಕೊಡಿ, ಸಣ್ಣ ಸಣ್ಣ ಸಮುದಾಯಗಳಿಗೆ ಸಾಲ ಕೊಡಿ, ಅವರು ದಿನನಿತ್ಯದ ಜೀವನವನ್ನು ಮಾಡಿ ಸಾಲವನ್ನು ತೀರಿಸ್ತಾರೆ, ಅದಕ್ಕೆ ನಾವೇ ಸಾಕ್ಷಿ ಅನ್ನುವುದರ ಮೂಲಕ ಇವತ್ತು ಧರ್ಮಸ್ಥಳದ ಆಡಳಿತ ವ್ಯವಸ್ಥೆ ಕರ್ನಾಟಕದ ಮೇಲಿಂದನೂ ಕರ್ನಾಟಕದ ತುದಿವರೆಗೂ ಕೂಡ ಹರಡಿರುವಂಥದ್ದು. ಶೇಕಡ ಕರ್ನಾಟಕದ ಶೇಕಡ ಮೂವತ್ತ್ಮೂರು ಪರ್ಸೆಂಟು ಧರ್ಮಸ್ಥಳದಿಂದ ಸುಧಾರಣೆ ಇದೆ. ಅದು ಆರ್ಥಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ಶೈಕ್ಷಣಿಕ ರಂಗದಲ್ಲಾಗಿರ್ಬೋದು, ಎಲ್ಲ ರಂಗದಲ್ಲಿ ತಗೊಂಡಾಗ ನೀವು ಶೇಕಡಾವಾರು ಅಂದರೆ ಕರ್ನಾಟಕ ಸರ್ಕಾರ ಮಾಡುವಷ್ಟು ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಪರ್ಸೆಂಟಲ್ಲಿ ಶೇಕಡ ಮೂವತ್ತ್ಮೂರು ಪರ್ಸೆಂಟು ಇವತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳು, ಧರ್ಮಸ್ಥಳದ ಆಡಳಿತ ವ್ಯವಸ್ಥೆ ಕರ್ನಾಟಕದ ಬಡತನದ ನಿರ್ಮೂಲೆ ಇರುವಂತಹ ಒಂದು ಸಣ್ಣ ಗ್ರಾಮಕ್ಕೂ ಕೂಡ ತಲುಪುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಈ ರೀತಿಯಾದ ವಿಚಾರಗಳನ್ನು ನಾವು ಗಮನಕ್ಕೆ ತಗೋಬೇಕು. ಬರೀ ಹಿಂದೂಗಳೇ ಎದ್ದೇಳಿ, ಹಿಂದೂಗಳೇ ಎದ್ದೇಳಿ ಅನ್ನುವಂತಹ ಮಾತುಗಳಲ್ಲ, ನಾವು ಹಿಂದೂಗಳಾಗಿದ್ದರೆ ಎದ್ದೇಳಲೇಬೇಕು. ಇವತ್ತು ಧರ್ಮಸ್ಥಳಕ್ಕೆ ನಾವು ಧರ್ಮಸ್ಥಳ ನಮ್ಮನ್ನು ಬಿಟ್ಟಿಲ್ಲ, ನಾವು ಧರ್ಮಸ್ಥಳ ಬಿಟ್ಟಿಲ್ಲ. ಇವತ್ತು ಅಣ್ಣಪ್ಪ ಸ್ವಾಮಿಯವರ ಆಶೀರ್ವಾದದೊಂದಿಗೆ ನಾವೆಲ್ಲರೂ ಕ್ಷೇಮವಾಗಿದ್ದೇವೆ. ಜೊತೆಗೆ ಇವತ್ತು ಕೂಡ ಹೊಸ ಹೊಸ ವಿಚಾರಗಳು ಬರುತ್ತೆ. ಆದರೆ ಆಯಿತು, ಏನಪ್ಪ ಇಲ್ಲಿವರೆಗೂ ನವೀನ್ ಪಾಟೀಲ್ ಮಾತಾಡಿದ್ದಾನೆ, ಮಾತಾಡ್ತಿದ್ದಾನೆ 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 ಅಂದರೆ ಈ ಒಂದು ವಿಡಿಯೋದ ಮುಖ್ಯ ಮುಖ್ಯ ಘಟ್ಟಕ್ಕೆ ನಾನು ಬರ್ತೇನೆ. ಯಾವುದು ಹಾಗಾದರೆ ಮುಖ್ಯ ಘಟ್ಟ? ಸ್ನೇಹಿತರೆ, ಇತಿಹಾಸದ ಪುಟಗಳಲ್ಲಿ ನೀವು ತೆಗೆದು ನೋಡಿದಾಗ, ಮಹಾಪುರಾಣಗಳು ಗ್ರಂಥಗಳಲ್ಲಿ ನೀವು ತೆಗೆದು ನೋಡಿದಾಗ ಯಾವತ್ತು ಧರ್ಮಕ್ಕೆ ಜಯ ಸಿಕ್ಕಿದ್ದು ಬಹಳ ಸ್ಪಷ್ಟವಾಗಿ ಇದೆ. ಅದಕ್ಕೆ ಹೇಳಿದರು ಧರ್ಮೋ ರಕ್ಷಿತಿ ರಕ್ಷಿತಂ. ಧರ್ಮಸ್ಥಳಕ್ಕೆ ಮೇಲೆ ನೀವು ಅಪವಾದನೆಯನ್ನು ಮಾಡಿ, ಅಪವಾದನೆಯನ್ನು ಎಲ್ಲ ತನಿಖೆಗಳ ಮೂಲಕ ನೀವು ಹೋರಾಟಕ್ಕೆ ಹೋರಾಟ ಮಾಡುವುದನ್ನು ಕೂಡ ನೋಡಿದಿರಿ. ಆದರೆ ಮುಂದೊಂದು ದಿನ ಬರುತ್ತೆ, ಧರ್ಮ ಗೆಲ್ಲುತ್ತೆ, ಅಧರ್ಮ ಸೋಲುತ್ತೆ. ಅದನ್ನು ಅಧರ್ಮವನ್ನು ಮಾಡುವಂಥ ಷಡ್ಯಂತ್ರ ವರ್ಗಗಳಿಗೆ ಯಾವ ಶಿಕ್ಷೆ?
ಜನರ ಮಧ್ಯೆ, ಕಾನೂನಿನ ಮಧ್ಯೆ ಯಾವ ರೀತಿಯಾದಂಥ ಶಿಕ್ಷೆ, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಬಹಳ ಸ್ಪಷ್ಟವಾಗಿ ಈ ಒಂದು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಖಂಡಿತ ಈ ಒಂದು ವಿಚಾರ ಮುಂದಿನ ದಿನಮಾನಗಳಲ್ಲಿ ಎಲ್ಲರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿಯುತ್ತೆ. ಧರ್ಮ ಗೆಲ್ಲುತ್ತೆ, ಧರ್ಮ ಗೆಲ್ಲುತ್ತೆ, ಧರ್ಮ ಗೆಲ್ಲುತ್ತೆ ಅಂದಾಗ ಇವತ್ತು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನು, ಅಣ್ಣಪ್ಪ ಸ್ವಾಮಿಯನ್ನು ಮೇಲೆ ಮಾಡಿದಂತಹ ಶೋಷಣೆ, ಮಾಡಿದಂತಹ ಶೋಷಣಾ ವರ್ಗಕ್ಕೆ, ಆ ವರ್ಗಕ್ಕೆ ನೀವು ಯಾವ ಶಿಕ್ಷೆಯನ್ನು ಕೊಟ್ಟರೆ, ನಿಮಗೆ ಯಾವ ಶಿಕ್ಷೆಯನ್ನು ಕೊಟ್ಟರೆ ಸಮಾಧಾನ ಆಗುತ್ತೆ? ಆ್ಯಕ್ಚುಲಿ ಇದು ಸಮಾಧಾನನೇ ಆಗಲ್ಲ. ಯಾಕಂದರೆ ಇದು ಒಬ್ಬ ವ್ಯಕ್ತಿಯ ಮೇಲೆ ಮಾಡಿದಂಥದ್ದಲ್ಲ, ಹಿಂದೂಗಳ ಮೇಲೆ ಮಾಡಿದಂಥ ಒಂದು ಆಪಾದನೆ. ಅದಕ್ಕೋಸ್ಕರ ಮುಂದೆ ಬರುವಂಥ ದಿನಮಾನಗಳಲ್ಲಿ ಹಿಂದೂ ಸಂಘಟನೆಗಳು, ಜೈನ ಧರ್ಮೀಯರು ಬಹಳ ಜಾಗೃತರಾಗಿರಬೇಕು. ಜೊತೆಗೆ ಯಾವ ಶಿಕ್ಷೆಯನ್ನು ಕೊಡುವುದು ಅನ್ನೋ ಒಂದು ವಿಚಾರವನ್ನು ಮತ್ತೆ ಮಾತಾಡೋಣ ಮುಂದೆ ವಿಡಿಯೋದಲ್ಲಿ.